ಎಲ್ರಿಗೂ ಕೂಡ ನಮಸ್ಕಾರ. ಈ ವಿಡಿಯೋದಲ್ಲಿ ಒಂದು ವಿಚಾರವನ್ನು ನಾನು ನಿಮ್ಮ ಮುಂದೆ ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಮೊದಲನೇದಾಗಿ ಜ್ಯೋತಿಷ್ಯ ವಿಚಾರ, ನಂತರ ಜ್ಯೋತಿಷಿ ವಿಚಾರ. ಜ್ಯೋತಿಷ್ಯ ಸುಳ್ಳ ಅಥವಾ ಜ್ಯೋತಿಷಿ ಸುಳ್ಳ ಅನ್ನೋ ಅಂತ ವಿಚಾರ ನಾವು ಸಾಮಾನ್ಯವಾಗಿ ನೋಡಿದ್ದೀವಿ. ಹಲವಾರು ಜ್ಯೋತಿಷಿಗಳ ಬಳಿ ಹೋದಾಗ ಕೆಲವೊಂದೊಂದು ವಿಚಾರದಲ್ಲಿ ಅದು ತುಂಬ ಸತ್ಯ ಆಗಿರೋ ಅಂಥದ್ದು ಕೂಡ ಇದೆ, ಕೆಲವೊಂದೊಂದು ವಿಚಾರ ಆಗದೇ ಇರೋ ಅಂಥದ್ದು ಕೂಡ ಇದೆ. ಹಾಗಾಗಿ ಈ ವಿಡಿಯೋದ ಮುಖೇನ ನಾನು ಏನು ವಿಚಾರವನ್ನು ತಿಳಿಸ್ತಿದ್ದೀನಿ ಅಂತಂದರೆ, ಯಾವಾಗಲೂ ಕೂಡ ಜ್ಯೋತಿಷ್ಯ ಅನ್ನೋ ಅಂಥದ್ದು ನೂರಕ್ಕೆ ನೂರರಷ್ಟು ಸತ್ಯವಾದಂತಹದ್ದು. ಮತ್ತು ಜ್ಯೋತಿಷಿ ಆದಂಥವನು ತನ್ನ ವಿವೇಕ ಅಥವಾ ತನ್ನ ವ್ಯಕ್ತಿಗತವಾದ ಅಭಿಲಾಷೆಗಳನ್ನು ವ್ಯಕ್ತಪಡಿಸಲಿಕ್ಕೋಸ್ಕರವಾಗಿ ತಾನು ಕಲಿತಂತಹ ವಿದ್ಯೆಗಳನ್ನು ಹೇಗೆ ಉಪಯೋಗಿಸ್ಕೊತಾರೆ ಅನ್ನೋ ಒಂದು ವಿಚಾರದ ಮೇಲೆ ಅಥವಾ ಆಧಾರದ ಮೇಲೆ ಜ್ಯೋತಿಷ್ಯ ಅನ್ನೋ ಅಂಥದ್ದು ನಿಜವಾಗಿ ಹೇಳೋ ಅಂಥದ್ದು ಇರುತ್ತೆ, ಸುಳ್ಳಾಗಿ ಹೇಳೋ ಅಂಥದ್ದು ಕೂಡ ಇರುತ್ತೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾನು ಈ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ಈ ಜ್ಯೋತಿಷ್ಯದಲ್ಲಿ ದೋ ದೋಷವಿಲ್ಲ ಅನ್ನೋ ಈ ವಿಚಾರವನ್ನೇ ನಾನು ತುಂಬ ಪ್ರಾಮುಖ್ಯತೆಯಿಂದ ಒತ್ತು ಕೊಟ್ಟು ಹೇಳೋ ಅಂಥ ಒಂದು ವಿಚಾರ ಇದೆ. ಹಾಗಾಗಿ ಯಾರೆಲ್ಲ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಈ ಚಾನಲನ್ನು ಲಿಂಕನ್ನು ಶೇರ್ ಮಾಡಿ. ಎಲ್ಲರೂ ಕೂಡ ನಾನು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿಕ್ಕೆ ನೀವು ಸಪೋರ್ಟ್ ಮಾಡಿ, ಪ್ರೋತ್ಸಾಹ ಮಾಡಿ. ಇಂಥ ಹಲವಾರು ವಿಚಾರಗಳನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ ಈ ವಿಡಿಯೋದಲ್ಲಿ, ಅಥವಾ ಮುಂದೆ ಬರ್ತಕ್ಕಂತಹ ಎಲ್ಲ ವಿಡಿಯೋಗಳನ್ನು ಕೂಡ ನಾನು ಇದೇ ವಿಚಾರವಾಗಿ ಅಪ್ಲೋಡ್ ಮಾಡೋ ಅಂಥದ್ದು ಇರುತ್ತೆ. ಪ್ರಮುಖವಾಗಿ ಹೇಳೋ ಅಂಥದ್ದು ಜ್ಯೋತಿಷಿ ಸುಳ್ಳ ಅಥವಾ ಜ್ಯೋತಿಷ್ಯ ಸುಳ್ಳ. ಹೌದು, ಸಾಮಾನ್ಯವಾಗಿ ಜ್ಯೋತಿಷ್ಯದಲ್ಲಿ ಪರಾಶರ ಮುನಿಗಳು ಬರೆದಂತೆ ಯಾವುದೇ ರೀತಿಯ ದೋಷ ಅನ್ನೋವಂಥದ್ದು ಇಲ್ಲ. ಕೇವಲ ಜ್ಯೋತಿಷಿ ಮಾತ್ರ ಸುಳ್ಳನ್ನು ಹೇಳ್ಬೋದು ಅಥವಾ ಮೋಸವನ್ನು ಮಾಡ್ಬೋದಾಗುತ್ತೆ. ತನ್ನ ವೈಯಕ್ತಿಕ ಅಭಿಲಾಷೆಗಳನ್ನು ಈಡೇರಿಸಿಕೊಳ್ಳಿಕ್ಕೆ ತನ್ನ ವ್ಯಕ್ತಿಗತವಾದ ಧೋರಣೆಗಳ ಮೂಲಕ ದೋ ದೋಷ ಜ್ಯೋತಿಷಿ ಅನ್ನೋಂಥನ್ನು ಕೆಲವು ಗ ಕೆಲಸವನ್ನು ಮಾಡೋದ್ರಿಂದ ಅವನು ಮೋಸಗಾರನು ಕೂಡ ಆಗಿರ್ಬೋದು. ಎಲ್ಲರೂ ಅಂತ ಹೇಳ್ತಿಲ್ಲ, ಕೆಲವರು ಹಲವಾರು ವಿಚಾರಗಳಲ್ಲಿ ಇದು ಸಾಬೀತಾಗಿರೋ ಅಂಥದ್ದು ಕೂಡ ನಾವು ನೋಡಿರ್ತೀವಿ. ಕೇವಲ ವೈಯಕ್ತಿಕ ಹಿತಾಸಕ್ತಿಗಳನ್ನು ಹೊರತುಪಡಿಸಿ ನಾವು ಸಮಾಜಮುಖ ಸಮಾಜಮುಖಿಯಾಗಿ ಒಳ್ಳೆಯ ಕಾರ್ಯಗಳನ್ನು ಮಾಡಬೇಕು ಅನ್ನೋಂಥ ದೃಷ್ಟಿ ಇಟ್ಕೊಂಡಿರೋ ಅಂಥ ಯಾವುದೇ ಜ್ಯೋತಿಷಿ ಆದರೂ ಕೂಡ ಯಾವುದೇ ದೋಷಗಳನ್ನು ಹೇಳುವಂಥವನು ಆಗಿರೋದಿಲ್ಲ. ಕೇವಲ ಕರ್ಮಫಲದ ಮೂಲಕ ಯೋಗಗಳನ್ನು ಹೇಳಲಿಕ್ಕೆ ಸಾಮರ್ಥ್ಯ ಇರೋವಂಥದ್ದು ಜ್ಯೋತಿಷ್ಯದಲ್ಲಿ. ಇದು ಕೆಟ್ಟ, ಅದು ಇದು ದೋಷ, ಇದು ಒಂದು ಗಂಡಾಂತರ ಇದೆ, ಇಂಥವೆಲ್ಲ ಇಲ್ಲ. ಅದು ಯೋಗ ಪರ ಕರ್ಮ ಫಲಗಳು. ಯೋಗದಲ್ಲಿ ಒಳ್ಳೆಯ ಯೋಗ ಕೂಡ ಇದೆ, ಕೆಟ್ಟ ಯೋಗ ಕೂಡ ಇದೆ. ಯೋಗ ಅಂತ ಹೇಳಿ ಕರೀತಾರೆ. ಯಾವುದೇ ದೋಷ ಕೂಡ ಅದರಲ್ಲಿ ಇಲ್ಲ. ಮತ್ತು ಇದು ಜ್ಯೋತಿಷ್ಯಕ್ಕೂ ಜ್ಯೋತಿಷಿಗೂ ಇರ್ತಕ್ಕಂತಹ ವ್ಯತ್ಯಾಸಗಳೇನು ಅಂತಂದರೆ, ಪುರಾತನದ ಇತಿಹಾಸದ ದಾಖಲೆಗಳನ್ನು ಹೊಂದಿರೋವಂಥದ್ದು ಜ್ಯೋತಿಷ್ಯದಲ್ಲಿ ಇದೆ. ಆದರೆ ಜ್ಯೋತಿಷಿಗೆ ಯಾವುದೇ ಪುರಾಣ ದಂತಕಥೆಗಳು, ಇತಿಹಾಸದ ಯಾವುದೇ ದಾಖಲೆಗಳು ಇಲ್ಲ. ಆದರೆ ಕೆಲವು ಜ್ಯೋತಿಷಿಗಳು ಮಾತ್ರ ಜ್ಯೋತಿಷ್ಯವನ್ನು ತುಂಬ ಅವಲೋಕನ ಮಾಡಿರೋದ್ರಿಂದ ಅಂತಹ ಸಮ ಕೆಲವೇ ಕೆಲವು ಜ್ಯೋತಿಷಿಗಳ ಹೆಸರುಗಳು ಇರೋ ಅಂಥದ್ದು. ಹಾಗಾದರೆ ನಾವು ಹೇಳ್ಬೋದಿತ್ತಲ್ಲ, ತುಂಬ ಎಲ್ಲರೂ ಕೂಡ ಆ ಕಾಲದಲ್ಲಿ ಎಲ್ಲರೂ ಕೂಡ ಜ್ಯೋತಿಷ್ಯ ಕಲ್ತಿರೋ ಅಂಥದ್ದು, ನಿಜ ಮಾಡಿರೋ ಅಂಥದ್ದು ಇದ್ದರೆ ಎಲ್ಲರೂ ಹೆಸರುಗಳು ಕೂಡ ಉಲ್ಲೇಖ ಆಗಿರೋ ಅಂಥದ್ದು ಕೂಡ ನಾವು ನೋಡ್ಬೋದಿತ್ತು. ನಂತರ ಪುಸ್ತಕಗಳಲ್ಲಿ ಉಲ್ಲೇಖವನ್ನು ಮಾಡಿರುತ್ತೆ. ಗ್ರಂಥಗಳು, ಪುರಾಣ ಗ್ರಂಥಗಳಲ್ಲಿ, ತಾಳೆಗರಿಗಳಲ್ಲಿ, ಅನೇಕ ದಾಖಲೆಗಳಲ್ಲೂ ಕೂಡ ಜ್ಯೋತಿಷ್ಯದ ಉಲ್ಲೇಖವನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಈ ಪುಸ್ತಕಗಳನ್ನು ಅವಲೋಕನ ಮಾಡಿದರೆ ಮಾತ್ರ ಸಾಧ್ಯ. ಇಂತಹ ಪುಸ್ತಕಗಳನ್ನು ನಿರ್ದಿಷ್ಟವಾಗಿ ಏಕಾಗ್ರತಾ ಚಿತ್ತದಿಂದ, ಸಮಾನ ಚಿತ್ತದಿಂದ ವಿಮರ್ಶೆಯನ್ನು ಮಾಡಿದರೆ ಮಾತ್ರ ಜ್ಯೋತಿಷ್ಯ ಆದಂಥವನು ಈ ಉಲ್ಲೇಖಗಳನ್ನು ವಿಮರ್ಶಿಸಿ ಜಾತಕರಿಗೆ ಹೇಳೋವಂಥದ್ದು ಇರುತ್ತೆ. ನಂತರ ಕೊನೆಯ ಸಾರಾಂಶ ಯಾವಾಗಲೂ ಕೂಡ ಒಂದೇ ಆಗಿರುತ್ತೆ. ಯಾವುದೇ ರೀತಿಯ ವಿವಿಧ ಹಲವಾರು ಜ್ಯೋತಿಷ್ಯ ರೀತಿಗಳು, ಪದ್ಧತಿಗಳು, ವಿಧಾನಗಳನ್ನು ಅನುಸರಿಸಿದ್ರೂ ಕೂಡ ಸಾರಾಂಶಗಳು ಒಂದೇ ಬರೋ ಅಂಥದ್ದು ಇರುತ್ತೆ ಜ್ಯೋತಿಷ್ಯದಲ್ಲಿ. ಆದರೆ ಜ್ಯೋತಿಷಿ ಅನ್ನೋ ಅಂಥ ವಿಚಾರದಲ್ಲಿ ಒಬ್ಬ ವ್ಯಕ್ತಿಗಿಂತ ಇನ್ನೊಬ್ಬ ವ್ಯಕ್ತಿಯಲ್ಲಿ ಹಲವಾರು ವ್ಯತ್ಯಾಸಗಳನ್ನು ನಾವು ಕಾಣ್ಬೋದಾಗಿರುತ್ತೆ. ಒಬ್ಬರು ಈಗ ಏನೋ ನಿಮಗೆ ಆಯುಸ್ಸು ಕಡಿಮೆ ಇದೆ ಅನ್ನೋ ಅಂಥವ್ರು ಹೇಳೋದಾಗುತ್ತೆ. ಇನ್ನು ಕೆಲವರು ನೀವು ಸುಮಾರು ವರ್ಷ ದೀರ್ಘಕಾಲವಾಗಿ ಆರೋಗ್ಯವಾಗಿ ಬದುಕ್ತೀರಾ ಅಂತ ಹೇಳೋದಿರುತ್ತೆ. ನಿಮಗೆ ಅಷ್ಟೈಶ್ವರ್ಯ, ಧನ ಕನಕ ಎಲ್ಲರೂ ಎಲ್ಲವೂ ಕೂಡ ಪ್ರಾಪ್ತಿಯಾಗುತ್ತೆ. ನಾವು ನೋಡಿದ್ದೀವಿ ಮಾಧ್ಯಮಗಳಲ್ಲಿ ಹಲವಾರು ವಿಚಾರಗಳು. ಈ ಸ ರಾಶಿನವರಿಗೆ ತುಂಬ ಅದೃಷ್ಟ, ಇಂಥವರು ಈ ಪೂಜೆ ಮಾಡಿದ್ರೆ ನಿಮಗೆ ಬೆಳಗ್ಗೆನೇ ಲಕ್ಷ್ಮಿ ಬರೋ ಅಂಥದ್ದು ಶತಸಿದ್ಧ. ಈ ಎರಡೂವರೆ ವರ್ಷಗಳಲ್ಲಿ ಈ ರಾ ಈ ಮೇಷರಾಶಿ ಅಥವಾ ವೃಷಭ ರಾಶಿ, ವೃಶ್ಚಿಕ ರಾಶಿ, ಕುಂಭರಾಶಿ ಇಂಥ ರಾಶಿಗಳಿಗೆ ಯಥೇಚ್ಛವಾದ ಅನುಕೂಲ ಆಗುತ್ತೆ. ಇದೆಲ್ಲ ಗಮನ ಸೆಳೆಯೋದಕ್ಕೋಸ್ಕರವಾಗಿ ವಿಡಿಯೋಗಳನ್ನು ಮಾಡಿ ಮಾಧ್ಯಮಗಳಲ್ಲಿ ಜನಗಳನ್ನು ದಿಕ್ಕು ತಪ್ಪಿಸ್ಲಿಕ್ಕೆ ಮಾಡೋ ಅಂತಹ ವಿಚಾರಗಳು ಅಂಥವಾಗಿರುತ್ತದೆ. ಹಾಗಾಗಿ ಜ್ಯೋತಿಷಿ ತನ್ನ ಸ್ವಂತ ಸ್ವಹಿತಾಸಕ್ತಿಯನ್ನು ವಿಮ್ ಈ ಜ್ಯೋತಿಷ್ಯ ಅನ್ನೋ ಒಂದು ವಿದ್ಯೆಯಲ್ಲಿ ತೊಡಗಿಸ್ಕೊಂಡು ತಾನು ಲಾಭದಾಯಕವಾಗಿ ಮುಂದುವರಿಯೋದಕ್ಕೋಸ್ಕರವಾಗಿ ಇಂಥವನ್ನು ಮಾಡೋವಂಥ ಚಾನ್ಸಸ್ ಇರುತ್ತೆ. ಶೇಕಡವಾರು ಒಂದು ಇಪ್ಪತ್ತು ಪರ್ಸೆಂಟ್ ಬಿಟ್ಟು ಎಂಬತ್ತು ಶೇಕಡ ಎಂಬತ್ತರಷ್ಟು ಪರ್ಸೆಂಟೇಜು ಜ್ಯೋತಿಷಿಗಳಲ್ಲಿ ದುರ ದುರಾಸೆಗಳು ಇರೋದ್ರಿಂದ ದೋಷಗಳ ಮುಖೇನ ತಾವುಗಳು ಪೂಜೆ ಪುನಸ್ಕಾರ ಹಲವಾರು ಹೋಮ ಹವನಗಳನ್ನು ಮಾಡ್ತಾ ಅದು ಅದನ್ನು ಸಂಕ್ಷಿಪ್ತವಾಗಿ ನಿರ್ದಿಷ್ಟವಾಗಿ ಸರಿಯಾದ ಕ್ರಮಗಳಲ್ಲಿ ಮಾಡ್ತಕ್ಕಂತಹ ಜ್ಯೋತಿಷಿಗಳು ಹೋಮ ಹವನಗಳನ್ನು ಮಾಡ್ತಕ್ಕಂತಹ ಪುರೋಹಿತ ವರ್ಗಕ್ಕೆ ನಾನು ಯಾವುದೇ ರೀತಿಯ ವಿಚಾರವನ್ನು ಹೇಳ್ತಾ ಇಲ್ಲ. ಅರ್ಧಂಬರ್ಧ ತಿಳ್ಕೊಂಡು ಯಾವುದೇ ವಿಮರ್ಶೆಯನ್ನು ಮಾಡದೆ ಕೇವಲ ದುಡ್ಡು ಮಾಡೋ ಮಾರ್ಗವನ್ನು ಹುಡಿಕೊಂಡಿರೋ ಅಂತಹ ವ್ಯಕ್ತಿಗಳಿಗೆ ನಾನು ಈ ವಿಡಿಯೋದಲ್ಲಿ ವಿಚಾರವನ್ನು ಹೇಳ್ತಾ ಇರೋ ಅಂಥದ್ದು. ಮತ್ತು ಈ ಜ್ಯೋತಿಷ್ಯ ಶಾಸ್ತ್ರಕ್ಕೆ ಹುಟ್ಟುಗಳಿಲ್ಲ ಮತ್ತು ಸಾವು ಇಲ್ಲ. ಈ ದಾಖಲೆ ಅಥವಾ ಈ ವಿಚಾರಗಳು ಯೋಗ ಫಲಗಳು ಏನೇ ಬರೆದಿದ್ರು ಕೂಡ ಅದಕ್ಕೆ ಮರುಹುಟ್ಟು ಅನ್ನೋ ಅಂಥದ್ದಿಲ್ಲ ಮತ್ತು ಸಾವು ಅನ್ನೋ ಅಂಥದ್ದು ಇರೋದಿಲ್ಲ. ನಂತರ ಈ ಜ್ಯೋತಿಷಿಯಾದವನಿಗೆ ತನ್ನ ಜನ್ಮಕ್ಕೆ ಕೊನೆಯಾಗುತ್ತೆ. ನೀನು ಎಷ್ಟೇ ಲಕ್ಷಗಳು ಖರ್ಚು ಮಾಡಿ ಸಾವಿರಾರು ರೂಪಾಯಿಗಳನ್ನು ಖರ್ಚು ಮಾಡಿ ನೀನು ವಿದ್ಯೆಯನ್ನು ಕಲಿತ್ರೆ ನಿನ್ನ ಆ ಆಯಸ್ಸು ಅಥವಾ ಆ ಜನ್ಮ ಮುಗಿದ ನಂತರ ಅದು ಮುಗಿದು ಹೋಗುವಂಥದ್ದು. ಆದರೆ ಜ್ಯೋತಿಷ್ಯಕ್ಕೆ ಯಾವುದೇ ರೀತಿಯ ಆಯಸ್ಸು ಅನ್ನೋವಂಥದ್ದು ಇರೋದಿಲ್ಲ. ಮತ್ತು ಯಾವುದೇ ರೀತಿಯ ಕೊರತೆ ಅನ್ನೋವಂಥದ್ದು ಈ ಜ್ಯೋತಿಷ್ಯದಲ್ಲಿ ಕಾಣುವಂಥದ್ದು ಇರೋಲ್ಲ. ಏಕೆಂದರೆ ಒಬ್ಬ ವ್ಯಕ್ತಿಯ ಅವಲೋಕನವನ್ನು ನಾವು ಮಾಡಬೇಕು ಅಂತಂದರೆ ಅವನು ಇರ್ತಕ್ಕಂತಹ ದಿಕ್ಕು ಮುನ್ನೂರ ಅರವತ್ತು ಡಿಗ್ರಿ ಆ್ಯಂಗಲಿಂದಲೂ ಕೂಡ ಆ ಜ್ಯೋತಿಷಿ ಜ್ಯೋತಿಷ್ಯವನ್ನು ವಿಮರ್ಶೆಯನ್ನು ಮಾಡೋದಾಗಿರುತ್ತೆ. ಆ ಕೆಪಾಸಿಟಿ ಅನ್ನೋವಂಥದ್ದು, ಆ ಸಾಮರ್ಥ್ಯ ಅನ್ನೋವಂಥದ್ದು ಜ್ಯೋತಿಷ್ಯದಲ್ಲಿ ಇರುತ್ತೆ. ಅವುಗಳನ್ನು ಅವಲೋಕನ ಮಾಡಿ ವಿಮರ್ಶೆಯನ್ನು ಮಾಡೋವಂಥ ಶಕ್ತಿ ಜ್ಯೋತಿಷಿ ಆದವಂಥವನಿಗೆ ಇರಬೇಕು. ಇದು ಕೇವಲ ಅಭ್ಯಾಸದ ಹೊರತಾಗಿ ಮತ್ತೆಲ್ಲೂ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಈ ಅಭ್ಯಾಸದ ಕೊರತೆ ಇದ್ದರೆ ಈ ಅವಲೋಕನವನ್ನು ಮಾಡಲಿಕ್ಕೆ ಸಾಧ್ಯ ಆಗುವಂಥದ್ದು ಇರಲ್ಲ. ಮತ್ತು ವಿಜ್ಞಾನ ಮತ್ತು ಖಗೋಳದ ಅಂಶಗಳನ್ನು ಒಳಗೊಂಡಿರೋ ಅಂಥದ್ದು ಜ್ಯೋತಿಷ್ಯ ಆಗಿರುತ್ತೆ. ಈ ಎಲ್ಲ ಅವಲೋಕಗಳನ್ನು ಮಾಡುವಂತಹ ಸಾಮರ್ಥ್ಯವನ್ನು ಕೂಡ ಜ್ಯೋತಿಷಿ ಆದವನು ಹೊಂದಿರಬೇಕಾಗುತ್ತೆ. ಅಂದರೆ ನಾವು ನೋಡಬೇಕು, ಯಾವುದೇ ಆದರೂ ಒಂದು ವಸ್ತುವನ್ನು ತಗೊಂಡ್ರೆ ಅದನ್ನು ಉಪಯೋಗಿಸ್ಕೊಳ್ಳತಕ್ಕಂತಹ ಒಂದು ಕಲೆ ನಮಗೆ ಗೊತ್ತಿಲ್ಲ ಅಂತಂದರೆ ನಾವು ಅದರ ಇಟ್ಕೊಂಡು ಅಥವಾ ಅದು ನಮ್ಮ ಹತ್ರ ಇದ್ದು ಕೂಡ ಅದು ಇಲ್ಲದೇ ಇರೋ ಅಂಥ ಒಂದು ವಿಚಾರ ಆಗುತ್ತೆ. ಈಗ ಒಂದು ಭಾಷೆ ಅಂತ ತಗೊಂಡ್ರೂ ಕೂಡ ನಮಗೆ ಯಾವ ಭಾಷೆ ಗೊತ್ತಿದೆ ಆ ಭಾಷೆ ಮುಖಾಂತರ ಎಲ್ಲ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತೀವಿ. ಜ ನಮ್ಗೆ ಯಾವುದೋ ಒಂದು ಭಾಷೆ ಗೊತ್ತಿಲ್ಲ ಅಂತಂದರೆ ನಾವು ಆ ವಿಚಾರದಲ್ಲಿ ಅಥವಾ ಆ ಭಾಷೆಯನ್ನು ಮಾತಾಡುವಂತಹವರ ಮಧ್ಯೆ ಇದ್ದಾಗ ನಾವು ಕುರುಡರು ಕೂಡ ಆಗ್ತೀವಿ, ಮೂಕರು ಕೂಡ ಆಗ್ತೀವಿ, ಅಥವಾ ಕಿವುಡರು ಕೂಡ ಆಗ್ಬೋದು. ಹಾಗಾಗಿ ಗೊತ್ತಿಲ್ಲದ ವಿದ್ಯೆಯನ್ನು ತಿಳ್ಕೊಬೇಕಾದ್ರೆ ಕಷ್ಟಪಡಬೇಕು, ಅಥವಾ ಗೊತ್ತಿಲ್ಲದಂತಹ ವಿದ್ಯೆ ನಮ್ಮ ಜೊತೆ ಇದ್ದರೆ ಅಥವಾ ಅಂತಹ ಯಾವುದಾದ್ರೂ ಗ್ರಂಥಗಳನ್ನು ನಮ್ಮ ಹತ್ರ ಇಟ್ಕೊಂಡ್ರೂ ಕೂಡ ಅದು ನಿಷ್ಪ್ರಯೋಜನವನ್ನು ಪಡ್ಕೊಳ್ಳೋ ಅಂಥದ್ದು. ನಂತರ ಭವಿಷ್ಯತ್ತಿನಲ್ಲಿ ನಡೆದಾಗ ಈ ಜ್ಯೋತಿಷ್ಯದ ಸ್ಪಷ್ಟತೆ ಅನ್ನೋವಂಥದ್ದು ಗೊತ್ತಾಗುತ್ತೆ. ಮೊದಲೇ ಹೇಳುವಂತಹ ಕಲೆಯನ್ನು ಅಂದರೆ ಜ್ಯೋತಿಷ್ಯ ಆದಂಥವನು ಭವಿಷ್ಯದ ವಿಚಾರವನ್ನು ಹೇಳುವಂತಹ ಒಂದು ಕಲೆಯನ್ನು ಜ್ಯೋತಿಷಿಯಾದವನು ಹೊಂದಿರಬೇಕು. ಇಲ್ಲ ಅಂತ ಅಂದರೆ ಅದು ಸುಳ್ಳಾಗೋವಂಥ ಚಾನ್ಸಸ್ ಇರುತ್ತೆ. ಚಾನ್ಸಸ್ ಏನಿಲ್ಲ, ಕಡಾಖಂಡಿತವಾಗಿ ಅದು ಸುಳ್ಳಾಗೋವಂಥದ್ದೇ ಇರುತ್ತೆ. ಮತ್ತು ಈ ಜ್ಯೋತಿಷ್ಯಕ್ಕೆ, ಈ ಜ್ಯೋತಿಷ್ಯಶಾಸ್ತ್ರದ ವಿದ್ಯೆಗೆ ಯಾವತ್ತೂ ಕೂಡ ಕೊನೆ ಅಂತಕ್ಕಂಥದ್ದು ಇಲ್ಲ. ಆದರೆ ಮನುಷ್ಯ ಸತ್ತ ನಂತರ ಅವನು ಕಲ್ತಿರ್ತಕ್ಕಂತಹ ಎಲ್ಲ ವಿದ್ಯೆಯೂ ಕೂಡ ನಶಿಸಿ ಹೋಗುತ್ತೆ. ಹಾಗಾಗಿ ಯಾವುದು ಸತ್ಯ ಸಂಗತಿ ಇರುತ್ತೆ, ಯಾವೆಲ್ಲ ವಿಚಾರಗಳು ನಿಜ ನಿಜವಾದಂಥವು ಇರುತ್ತವೆ, ತನ್ನ ಅನುಭವದ ಮುಖೇನ ಅವುಗಳನ್ನು ಗ್ರಂಥ ರೂಪದಲ್ಲಿ ಯಾರು ಬರೆದಿಡ್ತಾರೆ ಅಂತಹವುಗಳು ಮರುಹುಟ್ಟುವನ್ನು ಪಡಿಕೊಳ್ಳದೆ ಇತಿಹಾಸದ ಉದ್ದಕ್ಕೂ ಅಥವಾ ಭವಿಷ್ಯದ ಉದ್ದಕ್ಕೂ ಆ ದಾಖಲೆಗಳು ಅನ್ನುವಂಥವು ಮುಂದುವರಿತಾ ಹೋಗ್ತವೆ. ಈ ಎಲ್ಲ ಕಾರಣಗಳಿಂದ ನನ್ನ ಅನಿಸಿಕೆ, ನಾನು ಕೂಡ ಒಬ್ಬ ಜ್ಯೋತಿಷಿಯಾಗಿ ನನ್ನ ಗುರುಗಳಿಂದ ಜ್ಯೋತಿಷ್ಯ ವಿದ್ಯೆಯನ್ನು ಕಲಿತರೂ ಸಹ ನೈನೆಲ್ ನಾನು ಹೇಳಿದಂತಹ ಎಲ್ಲ ಜ್ಯೋತಿಷ್ಯವು ನಿಜ ನಿಜವಾಗಿದೆಯಾ ಅಂತಂದರೆ ಖಂಡಿತವಾಗೂ ನಿಜ ಆಗಿರೋ ಅಂಥದ್ದಿಲ್ಲ. ಎಂಬತ್ತು ಶೇಕಡ ಎಂಬತ್ತರಷ್ಟು ಮಾತ್ರ ಮ್ಯಾಕ್ಸಿಮಮ್, ಗರಿಷ್ಠದಲ್ಲಿ ಹೇಳಬೇಕು ಅಂತಂದರೆ ಮ್ಯಾಕ್ಸಿಮಮ್ ಶೇಕಡ ಎಂಬತ್ತರ ಭಾಗದಷ್ಟು ಮಾತ್ರ ನನ್ನ ಜ್ಯೋತಿಷ್ಯ ನಿಜ ಆಗಿರೋ ಅಂಥದ್ದು. ಇನ್ನು ಇಪ್ಪತ್ತು ಭಾಗದಷ್ಟು ಜ್ಯೋತಿಷ್ಯ ನಿಜ ಆಗಿಲ್ಲ. ಕಾರಣ ಅಂತಂದರೆ ನಾವು ನೂರಕ್ಕೆ ನೂರರಷ್ಟು ಜ್ಯೋತಿಷ್ಯದಲ್ಲಿ ನಿಜವನ್ನು ಹೇಳಲಿಕ್ಕೆ ಸಾಧ್ಯವಿಲ್ಲ. ಒಬ್ಬ ಜ ವ್ಯಕ್ತಿಯ ಜಾತಕವನ್ನು ನೋಡಿ ಇಬ್ಬರು ಅದೇ ಥರ ಇನ್ನೊಬ್ಬ ಜ ಜೀವನದ ಜಾತಕವೂ ಇದ್ದರೆ, ಒಂದೇ ರೀತಿ ಇದ್ದರೂ ಕೂಡ ಯಾರು ಎಷ್ಟು ಶ್ರೀಮಂತಿಕೆಯಲ್ಲಿ ವ್ಯವಹಾರವನ್ನು ಮಾಡ್ತಾರೆ ಅನ್ನೋವಂಥದ್ದನ್ನು ಹೇಳಲಿಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಈಗ ಅಂಬಾನಿ ತುಂಬ ಶ್ರೀಮಂತ ವ್ಯಕ್ತಿ ಅವರು ಅಂತ ಅಂದರೆ ಕೂಡ ಅದೇ ಜಾತಕವನ್ನು ಅದೇ ಸಮಯದಲ್ಲಿ ಹುಟ್ಟಿರ್ತಕ್ಕಂತಹ ಬೇರೆ ವ್ಯಕ್ತಿಯಾದರೂ ಸಹ ಅದೇ ಥರ ಶ್ರೀಮಂತನಾಗಿರ್ತಾನ ಅಂತಂದರೆ ಸಾಧ್ಯ ಇಲ್ಲ. ಏಕೆಂದರೆ ಅವರು ಮಾಡಿದಂತಹ ಕರ್ಮಗಳ ಆಧಾರದ ಮೇಲೆ, ಅವರಿಗಿರ್ತಕ್ಕಂತಹ ಯೋಗಗಳ ಆಧಾರದ ಮೇಲೆ ಅವು ಫಲಗಳನ್ನು ಕೊಡೋ ಅಂಥದ್ದಾಗಿರುತ್ತೆ. ಹಾಗಾಗಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನಾನು ಕೂಡ ನೂರಕ್ಕೆ ನೂರರಷ್ಟು ಫಲಗಳನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗಿಂತ ದೊಡ್ಡವನಿರ್ಬೋದು ಅಥವಾ ಚಿಕ್ಕವನ ಇರ್ಬೋದು. ವಯಸ್ಸಿನ ಅಂತರ ಅಲ್ಲ, ವಿದ್ಯೆಯ ಅಂತರದಲ್ಲಿ ಮ ವ್ಯಕ್ತಿಗಿಂತ ವ್ಯಕ್ತಿ ವಿಭಿನ್ನವಾಗಿ ಇರ್ತಕ್ಕಂಥವ್ರು. ಅವರು ಅವಲೋಕನ ಮಾಡುವಂತಹ ಶಕ್ತಿ ಸಾಮರ್ಥ್ಯದ ಮೇಲೆ ಜ್ಯೋತಿಷ್ಯ ನಿಜನ ತಪ್ಪೋ ಅನ್ನೋಂಥದ್ದು ಹೇಳೋದು. ಆದರೆ ಇದರಲ್ಲಿ ಎಲ್ಲ ಗುಟ್ಟುಗಳು ಒಳಗೊಂಡಿದೆ. ಅದನ್ನು ವಿಮರ್ಶೆ ಮಾಡೋ ಅಂಥ ಒಂದು ಶಕ್ತಿ ಜ್ಯೋತಿಷಿಯಾದವನ ಬಳಿ ಇರಬೇಕು. ಹಾಗಾಗಿ ಆ ಶಕ್ತಿ ಯಾವ ಜ್ಯೋತಿಷಿ ಹತ್ರ ಇದೆ ಅನ್ನೋಂಥದ್ದೇ ವಿಚಾರ ಆಗುತ್ತೆ. ಹಾಗಾಗಿ ಯಾರೂ ಕೂಡ ಜ್ಯೋತಿಷ್ಯವನ್ನು ಅಳ್ ಅಲ್ಲಗೆಳೆಯುವಂಥದ್ದು ಬೇಡ. ಈಗ ನನ್ನ ಪ್ರಕಾರ ಹೇಳೋವಂಥದ್ದಾದರೆ, ಯಾವುದೋ ಒಂದು ಪದಾರ್ಥ, ಒಂದು ತಿಂಡಿಯನ್ನು ತಯಾರು ಮಾಡ್ತೀವಿ. ಎಕ್ಸಾಂಪಲ್ಲು ಒಂದು ಚಿತ್ರಾನ್ನ ಮಾಡ್ತೀವಿ ಅಂತ ಇಟ್ಕೊಳ್ಳೋಣ. ಇಡೀ ನಮ್ಮ ಕರ್ನಾಟಕದಲ್ಲಿ ಎಲ್ರಿಗೂ ಕೂಡ ಚಿತ್ರಾನ್ನ ಮಾಡಲಿಕ್ಕೆ ಬರುತ್ತೆ ಅಂತ ಕೂಡ ಇಟ್ಕೊಳ್ಳೋಣ. ಹಾಗಾಗಿ ಚಿತ್ರಾನ್ನವನ್ನು ಮಾಡೋ ಅಂಥ ಎಲ್ಲ ವ್ಯಕ್ತಿಗಳು ಎಲ್ಲ ಅವ್ರ ಮನೆ ಚಿತ್ರಾನ್ನವನ್ನು ತಂದು ಒಂದು ಕಡೆ ಇಟ್ಟಾಗ ಅದನ್ನು ತಿನ್ನಲಿಕ್ಕೆ ಪ್ರಾರಂಭ ಮಾಡಿದ್ರೆ ಒಬ್ಬೊಬ್ಬರು ಮನೆಯ ಚಿತ್ರಾನ್ನ ಒಂದೊಂದು ರುಚಿಯನ್ನು ಹೊಂದಿರುತ್ತೆ. ಹಾಗಾಗಿ ಅದೇ ರೀತಿ ಬೇರೆ ಬೇರೆ ಜ್ಯೋತಿಷಿಗಳು ಜ್ಯೋತಿಷ್ಯವನ್ನು ಅವಲೋಕನವನ್ನು ಮಾಡಿದಾಗ ಒಬ್ಬೊಬ್ಬರ ಅಭಿಪ್ರಾಯಗಳ ವ್ಯತ್ಯಾಸದಿಂದ ಜ್ಯೋತಿಷ್ಯ ಅನ್ನೋಂಥದ್ದು ಈ ಕಾಲಘಟ್ಟದಲ್ಲಿ ಈ ಸಮಾಜದಲ್ಲಿ ತುಂಬ ಅವನತಿಗೆ ಹೋಗುವಂಥ ಒಂದು ವಿಚಾರ ಆಗಿದೆ. ಹಾಗಾಗಿ ಚಿತ್ರಾನ್ನ ಅನ್ನೋ ಅಂಥ ಪದ ಏನಿದೆ ಅದನ್ನು ನಾವು ಯಾವ ರೀತಿ ಕೂಡ ಬೇಕಾದ್ರೂ ಮಾಡ್ಬೋದು. ಚಿತ್ರಾನ್ನಗಳಲ್ಲಿ ಹಲವಾರು ವಿಧಾನಗಳಿವೆ. ಮಾಡೋ ಅಂಥ ವ್ಯಕ್ತಿಯ ಮೂಲಕ ಮಾತ್ರ ಅದು ತನ್ನ ರುಚಿಯನ್ನು ಹೊಂದುತ್ತೆ ಅನ್ನೋ ಅಂಥದ್ದು ಎಷ್ಟು ಸತ್ಯವಾಗಿದೆ, ಅದೇ ರೀತಿ ಜ್ಯೋತಿಷ್ಯದ ಜ್ಞಾನವೂ ಸಹ. ಹಾಗಾಗಿ ದಯವಿಟ್ಟು ನಾನು ಹೇಳೋ ಅಂಥದ್ದು ಜ್ಯೋತಿಷ್ಯವನ್ನು ಅಲ್ಲಗೆಳಿಬೇಡಿ, ಜ್ಯೋತಿಷಿಯನ್ನು ಮಾತ್ರ ಅಲ್ಲಗೆಳೀರಿ. ಹಾಗಾಗಿ ಈ ಕಂಟೆಂಟ್ನಲ್ಲಿ ನಾನು ಮುಂದಿನ ವಿಚಾರಗಳನ್ನು ತಿಳಿಸ್ತಾ ಹೋಗುವಾಗ ಯಾವಾಗಲೂ ಕೂಡ ಜ್ಯೋತಿಷ್ಯ ದೋಷವಲ್ಲ ಅನ್ನೋ ವಿಚಾರವನ್ನು ಇಟ್ಕೊಂಡೇ ನನ್ನ ಈ ಮುಂದಿನ ವಿಡಿಯೋಗಳನ್ನು ನಾನು ಸ್ಟಾರ್ಟ್ ಮಾಡೋ ಅಂಥದ್ದು. ಜ್ಯೋತಿಷಿ ಮೋಸಗಾರನೂ ಕೂಡ ಆಗಿರ್ಬೋದು, ಜ್ಯೋತಿಷಿ ಆದವನು ಸುಳ್ಳುಗಾರನೂ ಕೂಡ ಆಗಿರ್ಬೋದು, ಜ್ಯೋತಿಷಿ ಆದಂಥವನು ವ್ಯವಹಾರವನ್ನು ಮಾಡೋ ಅಂಥವನು ಕೂಡ ಆಗಿರ್ಬೋದು. ಬಿಸ್ನೆಸ್, ತನ್ನ ವೃತ್ತಿಪರವಾದ ಜೀವನವನ್ನು ನಡೆಸಲಿಕ್ಕೆ ವೃತ್ತಿಗತವಾಗಿ ಜ್ಯೋತಿಷ್ಯವನ್ನೇ ಮಾಡಬೇಕು ಅಂತ ಅವಲೋಕನವನ್ನು ಮಾಡಿ ಅದನ್ನು ಅಳವಡಿಸ್ಕೊಂಡಿರೋದ್ರಿಂದ ತನ್ನ ಸ್ವಾರ್ಥಕ್ಕಾಗಿ ಜ್ಯೋತಿಷ್ಯವನ್ನು ಬಲಿ ಕೊಡೋ ಅಂಥ ಚಾನ್ಸಸ್ಸು ಇರುತ್ತೆ. ಹಾಗಾಗಿ ಜ್ಯೋತಿಷ್ಯನ ಜ್ಯೋತಿಷಿಯನ್ನು ಕಡಾಖಂಡಿತವಾಗಿ ನಂಬೇಡಿ, ಜ್ಯೋತಿಷ್ಯವನ್ನು ನಂಬಿ. ಇಷ್ಟು ಹೇಳ್ತಾ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ಪ್ರೋತ್ಸಾಹ ನೀವು ಕೊಟ್ಟದಾದರೆ, ಅಂದರೆ ಹೆಚ್ಚೆಚ್ಚು ಜನ ಸಬ್ಸ್ಕ್ರೈಬ್ ಮಾಡಿ ನನ್ನ ಮೆಚ್ಚ ಈ ವಿಡಿಯೋಗೆ ಮೆಚ್ಚುಗೆಯನ್ನು ಸೂಚಿಸುವಂಥದ್ದಾದರೆ ನಾನು ಇನ್ನೂ ಹೆಚ್ಚು ಹಲವಾರು ವಿಡಿಯೋಗಳನ್ನು ಈ ಜ್ಯೋತಿಷ್ಯ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಮಾಡೋ ಅಂಥದ್ದು ಮಾಡ್ತೀನಿ. ಹಾಗಾಗಿ ಎಲ್ಲರೂ ಕೂಡ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಕೂಡ ನಮಸ್ಕಾರ.